ಒಂದು ಅಡಿಕೆ ಸಸಿಯನ್ನ ರೆಡಿ ಮಾಡಬೇಕು ಅಂತ ಹೇಳಿದ್ರೆ ಹೆಂಗ್ ಮಾಡಬೇಕು ನೋಡ್ಬೇಕು.
ಪ್ರಥಮ ಬಾರಿಗೆ ಈ ಮಣ್ಣಿನಲ್ಲಿ ಯಾವ ಜಾತಿ ಗಿಡ ಹಾಕಬಹುದು. ಅಡಿಕೆ ಹಿಡುಪು ಅಂತ ಹೇಳ್ತಾರಲ್ಲ, ಆ ಅತಿಯಾದ ಒತ್ತು ಆದಂಥ ಅಡಿಕೆ ಜಾಸ್ತಿ ಬರುತ್ತೆ ಹೇಳಿ ನೀವು ಬೇರೆ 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 ತಳಿ ಕನ್ಫ್ಯೂಸ್ ಆಗೋದಕ್ಕಿಂತ ಒಂದು 3-4 ತಳಿಯನ್ನು ಆಯ್ಕೆ ಮಾಡ್ಕೊಳ್ಳೋದು ಉತ್ತಮ.
ಹಾ,
ಅದಕ್ಕೆಲ್ಲ ಗೌರ್ಮೆಂಟ್ ಮೆಡಿಸಿನ್ ಮೇಲೆ ಒಂದು ವರ್ಷ ಬೆಳೆ ಬರುತ್ತೆ, ಒಂದು ವರ್ಷ ಬೆಳೆ ಬರುವುದಿಲ್ಲ.
ಬರುವುದಿಲ್ಲ.
ಮತ್ತು ನೀವು ಗೌರ್ಮೆಂಟ್ ಮೆಡಿಸಿನ್ ಹಾಕಿದ್ರೆ ಕೂಡಲೇ ಅಡಿಕೆಯಲ್ಲೂ ಕೂಡ ಬೇರೆ ಬೇರೆ ಹಿಂಗಾರು ಹೊಡೆಯುವುದು. ನಾವು ಇಲ್ಲಿ ತನಕ ಒಂದು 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 ಚಮಚ ಅದಕ್ಕೆ ಸುಫಲ, ಯೂರಿಯಾ, ಪೊಟ್ಯಾಶ್, ಪೆಕ್ಟಂಪಾಸ್ ಯಾವುದೂ ಇನ್ನೂ ಹಾಕಿಲ್ಲ.
ಹ್ಮ್ ಹ್ಮ್ ಯಾವುದು ಹಾಕಿಲ್ಲ ನಿಮ್ಮ ತೋಟಕ್ಕೆ?
ಹಾಕೋದಿಲ್ಲ. ನಾವು ಬೇರೆ ನಾವು ಗಿಡ ಕೊಟ್ಟವರಿಗೂ ಹಾಕ್ಬೇಡಿ ಅಂತ ಹೇಳ್ತಾರೆ.
ಓಕೆ. ಹಾ
ನಿಮಗೆ ಕೊನೆ ಏನು ಕಡಿಮೆ ಬರ್ತದಲ್ಲ ಅದರಲ್ಲಿ ಅಡಿಕೆ ಜಾಸ್ತಿ ಬರುತ್ತೆ.
ಹಾ
ಇದು 5 ಕೊನೆ ಬಂದಿದೆ, ಇದರಲ್ಲಿ ಕನಿಷ್ಠ ಇದರಲ್ಲಿ ಒಂದು 400ರಿಂದ 500 ಇದರಲ್ಲಿ ಇದೆ ಈಗ ಆಲ್ರೆಡಿ.
ಹಾ
ನಾವೇನು ಮಾಡ್ತೇವೆ, ಮೂರೇ ಜಾತಿಯನ್ನು ಮಾಡ್ತೇವೆ.
ಹಾ ಹಾ ಓಕೆ.
ಒಂದು ಮಂಗಳ ಮಾಡ್ತೇವೆ, ಒಂದು ಇಂಟರ್ಸಿ ಮಂಗಳ, ಒಂದು ಮೋಹಿತ್ ನಗರ.
ಹಾ
ಇಲ್ಲಿ ಜಟ್ಟಿದೆ, ಈ ಗಿಡಕ್ಕೂ ಇಲ್ಲಿಂದನೇ ಹೋಗುತ್ತೆ, ಈ ಗಿಡಕ್ಕೂ ಇಲ್ಲೇ ಎರಡು ಗಿಡ ಇದೆ, ಎರಡು ಗಿಡ ಕವರ್ ಆಯ್ತು.
ಹಾ ಹ್ಮ್ ಹಾ ಓಕೆ ಓಕೆ.
ಇಲ್ಲಿ ಈ ಗಿಡ, ಇಲ್ಲಿ ಈ ಗಿಡ, 4 ಗಿಡವನ್ನು ಕವರ್ ಮಾಡೋದು. ಅಡಿಕೆ ತೋಟದ ಮಧ್ಯೆ ನೀವು ಬಾಳೆ ಯಾವಾಗಲೂ ಹಾಕಬಾರ್ದು.
ಹಾಕಬಾರ್ದು.
ಬಾಳೆ ಮರ ನೀವು ಯಾವ ತೋಟ ಹಾಕಿದ್ರೆ ಆ ತೋಟ ಎಲ್ಲ ಫೇಲ್ ಆಗಿದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ heggadde, ಇದು Heggadde Studio. ವೀಕ್ಷಕರೇ, ನಾನು ಇವತ್ತು ನೋಡಿ ಅಡಿಕೆ ತೋಟಕ್ಕೆ ಬಂದಿದ್ದೀನಿ. ಇವ್ರು ಏನು ಅಡಿಕೆ ತೋಟಕ್ಕೆ ಬಂದಿದ್ದಾರಲ್ಲ ಅಂತ ಹೇಳಿ ಕನ್ಫ್ಯೂಸ್ ಮಾಡ್ಕೋಬೇಡಿ. ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಅಡಿಕೆ ಬೆಳೆ, ಅಡಿಕೆ ಸಸಿ ಅಂದರೆ ಚಿಕ್ಕ ಗಿಡ ಇರುತ್ತಲ್ಲ, ಅದನ್ನು ಬೆಳೆಯೋದ್ರಿಂದ ಹಿಡಿದು ಅದನ್ನು ಮಾರುಕಟ್ಟೆಗೆ ತಲುಪಿಸೋವರೆಗೆ ನಾವು ಯಾವ ರೀತಿ ಅದನ್ನು ಬಿಲ್ಡ್ ಮಾಡಬೇಕು ಮತ್ತು ಇದರಿಂದ ಲಾಭ ಇದೆಯಾ? ಇವತ್ತು ಸಿಕ್ಕಾಪಟ್ಟೆ ಜನ ಅಡಿಕೆ ತೋಟವನ್ನು ಮಾಡುವುದರಲ್ಲಿ ಮಾರು ಹೋಗಿದ್ದಾರೆ. ನಮ್ಮಂಥ ಯಂಗ್ಸ್ಟರ್ಸ್ ಎಲ್ಲ ಈಗ ನಮಗೆಲ್ಲ, ನನಗಂತೂ ತುಂಬ ಇಷ್ಟ ಈ ಅಡಿಕೆ ತೋಟ ಇರ್ಬೋದು ಅಥವಾ ಕೃಷಿ ಬಗ್ಗೆ ಒಂದಿಷ್ಟು ಒಲವಿದೆ. ಹಾಗಾಗಿಯೇ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ನಿಮಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿ ಸಿಗುತ್ತೆ. ಈ ವಿಡಿಯೋನ ನೋಡಿ ಸುಮ್ಮನಾಗಬೇಡಿ. ನಿಮ್ಮವ್ರು ಯಾರಾದರೂ ಕೃಷಿಕರಿದ್ರೂ ಕೂಡ ಅವರಿಗೆ ಈ ವಿಡಿಯೋನ ತಲುಪಿಸಿ, ಯಾಕಂದರೆ ಸಹಾಯ ಖಂಡಿತವಾಗಿಯೂ ಈ ವಿಡಿಯೋದಿಂದ ಆಗುತ್ತೆ. ಸಖತ್ ಇನ್ಫಾರ್ಮೇಟಿವ್ ಆಗಿರುತ್ತೆ. ನೀವು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಬೇಕು. ಬನ್ನಿ, ನನ್ನ ಜೊತೆಗೆ ಇವತ್ತು ಅಡಿಕೆ ಬೆಳೆಯ ಬಗ್ಗೆ, ಅಡಿಕೆ ಗಿಡವನ್ನು ನಡುವುದರ ಬಗ್ಗೆ, ಆ ಗಿಡವನ್ನು ಹೇಗೆಲ್ಲ ಮಾಡಬೇಕು, ಹೇಗೆ ಮಾಡಿದ್ರೆ ಒಂದು ಒಳ್ಳೆಯ ಸಸಿ ಬೆಳೆಯುತ್ತೆ, ಇದರಿಂದ ಲಾಭ ಇದೆಯಾ ನಷ್ಟ ಇದೆಯಾ, ಇದೆಲ್ಲವುದರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆಗೆ ದಿನಕರ್ ಶೆಟ್ಟಿ ಮುಂಬಾರು ಅವರಿದ್ದಾರೆ. ಈಗ ಸದ್ಯಕ್ಕೆ ನಾನು ಕುಂದಾಪುರ ತಾಲೂಕಿನ ಕಾವರಾಡಿಯ ಮುಂಬಾರು ಹತ್ರ ಅವರ ಮನೆಯ ಮುಂಭಾಗನೇ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಆರಾಮ್.
ಹೇಗಿದ್ದೀರಿ ಸರ್? ನೀವು ಈ ಭಾಗದ ಪ್ರಗತಿಪರ ಕೃಷಿಕ ಕೂಡ ಹೌದು. ಮತ್ತೆ ನಿಮ್ಮ ಒಂದು ತೋಟಕ್ಕೆ ಬಂದ್ರೆ ಅಡಿಕೆ ಬೆಳೆ ಮಾಡಿದ್ರೆ ಅಥವಾ ಅಡಿಕೆ ತೋಟ ಇದ್ರೆ ನಿಮ್ಮ ಮನೆ ಯಲ್ಲಿರುವಂತಹ ಅಡಿಕೆ ತೋಟ ತರ ಇರಬೇಕು ಅಂತ ಸುಮಾರು ಜನ ಹೇಳೋದನ್ನ ನಾನು ಕೇಳ್ಪಟ್ಟಿದ್ದೆ. ಹಾಗಾಗಿ ಇವತ್ತು ನಾವು ನಿಮ್ಮನ್ನ ಹುಡ್ಕೊಂಡು ಬಂದಿರುವಂಥದ್ದು. ನನಗೆ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಕಂಪ್ಲೀಟ್ ಮಾಹಿತಿ ಬೇಕು. ಅಂದ್ರೆ ಅಡಿಕೆ ಸಸಿಯನ್ನು ಕೂಡ ನೀವು ರೆಡಿ ಮಾಡಿ ಕೊಡ್ತೀರಾ. ಸುಮಾರು ಜನರಿಗೆ ಈ ಭಾಗದಲ್ಲಿ ತೋಟ ಮಾಡೋರೆಲ್ಲರಿಗೂ ಕೂಡ ನೀವು ಸಹಾಯ ಮಾಡ್ತೀರಾ. ಒಂದು ತೋಟ ಮಾಡ್ತಿದ್ದೀನಿ, ಒಂದು ಸ್ವಲ್ಪ ಸಹಾಯ ಬೇಕು ಅಂತ ಹೇಳಿದ್ರೆ ಅಲ್ಲಿ ಬಂದು ನೋಡಿಕೊಂಡು ನೀವು ಹೋಗಿ ಹಿಂಗೆ ಹಿಂಗೆ ಮಾಡಿ ಅಂತಾನೂ ಕೂಡ ಹೇಳ್ತೀರಾ.
ಖಂಡಿತ ಖಂಡಿತ.
ಈಗ ಇವತ್ತಿನ ನನ್ನ ಪ್ರಶ್ನೆ, ಒಂದು ಅಡಿಕೆ ಸಸಿಯನ್ನ ರೆಡಿ ಮಾಡಬೇಕು ಅಂತ ಹೇಳಿದ್ರೆ ಹೆಂಗ್ ಮಾಡಬೇಕು? ಇದರಲ್ಲೂ ಕೂಡ ಏನೇನೋ ಇರಬಹುದು, ಅಂದ್ರೆ ಕಡಿಮೆ ರೇಟಿಗೆ ಸಿಗುವಂಥ ಸಸಿಗಳು ಚೆನ್ನಾಗಿಲ್ಲದೆ ಇರಬಹುದು, ಜಾಸ್ತಿ ರೇಟಿಗೆ ಸಿಗುವಂಥ ಸಸಿಗಳು ಚೆನ್ನಾಗಿದೆ ಅಂತಾನೂ ಕೊಡಬಹುದು. ಹಿಂಗೆಲ್ಲ ಒಂದಿಷ್ಟು ಗಿಮಿಕ್ಗಳೀಗ ಆಗ್ತಾ ಇದೆ.
ಇದೆ ಗೊಂದಲ ಗೊಂದಲ
ಗೊಂದಲನೂ ಇದೆ, ಗಿಮಿಕ್ಕು ಇದೆ, ಎಲ್ಲವೂ ಕೂಡ ಇದೆ. ಸೊ ಇಲ್ಲೂ ಕೂಡ ನಮ್ಮನ್ನು ಯಾಮಾರಿಸುವ ಪ್ರಕ್ರಿಯೆ ನಡೀತಾ ಇದೆಯಾ? ಇದೆಲ್ಲದ್ರ ಬಗ್ಗೆ ಬೇಕು. ಈಗ ಎಲ್ಲಿಂದ ಶುರು ಮಾಡೋಣ ಅಂತ ನೀವು ಹೇಳ್ಬೇಕೀಗ.
ಈಗ ಪ್ರಥಮವಾಗಿ ಅಡಿಕೆಯನ್ನು ನಾವು ಗಿಡವನ್ನು ತಯಾರು ಮಾಡುವಕ್ಕಿಂತಲೂ ರೈತರು ಮೊದಲು ಏನು ಮಾಡಬೇಕಪ್ಪ ಅಂತ ಹೇಳಿದರೆ, ಕೃಷಿ ಮಾಡುವ ಚಟುವಟಿಕೆ ಮಾಡುವ ಮುಂಚಿತವಾಗಿ ಆ ಮಣ್ಣಿನ ಗುಣವನ್ನು ಪ್ರಥಮ ಹಂತದಲ್ಲಿ ತೆಗೆದುಕೊಳ್ಬೇಕಾಗತ್ತೆ.
ಹಾ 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 ಓಕೆ,
ಕೆಲವು ಬಾರಿ ಮಣ್ಣಿನ ಗುಣ ಒಳ್ಳೆಯದಿರುವುದಿಲ್ಲ, ಉತ್ತಮ ಗುಣಮಟ್ಟದ ಮಣ್ಣು ಅದು ಅಲ್ಲದೇ ಇರುವುದರಿಂದ ಕೃಷಿ ನಾವು ಆದಷ್ಟು ಗೊಬ್ಬರವನ್ನು ಹಾಕಿ ಇವತ್ತಿನ ಲೇಬರ್ ಕೂಲಿ ಬೇಕಾದಷ್ಟು ಖರ್ಚು ಮಾಡಿ ಅಲ್ಲಿ ನಮ್ಮ ಅನಿಸಿಕೆ ಪ್ರಕಾರ ಅಥವಾ ನಮ್ಮ ಗುರಿಯ ಮುಟ್ಟುವ ತನಕ ಅದು ಏನಾದ್ರು ಯಶಸ್ವಿ ಆಗಲಿಲ್ಲ ಅಂದರೆ, ಆ ಕೃಷಿಯಲ್ಲಿ ಲಾಭ ಬರಲಿಲ್ಲ ಅಂದರೆ, ಅಥವಾ ಕೃಷಿ ಫಸಲೇ ಬರಲಿಲ್ಲ ಅಂತ ಹೇಳಿದ್ರೆ ನಾವು ಭಾಳ ಕೈ ಸುಟ್ಕೋತೇವೆ.
ಹೌದು, ಹಾಂ ಹಾಂ ಹೌದು ಹೌದು, ಹಾಂ ಹಾಂ
ಅದಕ್ಕೆ ಮುಂಜಾಗ್ರತೆಯಾಗಿ ನಾವೇನು ಮಾಡಬೇಕು, ಮಣ್ಣಿನ ಗುಣವನ್ನು ಪ್ರಥಮ ಬಾರಿಗೆ ಈ ಮಣ್ಣಿನಲ್ಲಿ ಯಾವ ಜಾತಿ ಗಿಡ ಹಾಕಬಹುದು.
ನೋಡ್ಬೇಕು. ಹ್ಞೂ ಹ್ಞೂ ಯಾವ ಜಾತಿ ಅಂದರೆ ಎಷ್ಟು ಜಾತಿ ಇರುತ್ತೆ?
ಈ ನೋಡಿ, ಜಾತಿಯಲ್ಲಿ ತುಂಬ ಇದೆ. ಈಗ ನಮಗೆ ತಿಳಿದ ಮಟ್ಟಿಗೆ ನಾವೆಲ್ಲ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಉದ್ಯೋಗವನ್ನಾಗಿ ನಾವು ನರ್ಸರಿಯನ್ನು ಇಟ್ಕೊಂಡಿಲ್ಲ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ನಮ್ಮದು ಏನಿದ್ರು ವೃತ್ತಿ ಕೃಷಿ, ಪ್ರವೃತ್ತಿ ಯಾರಾದರೂ ನಮಗೆ ಮುಂಚಿತವಾಗಿ ನಮ್ಮ ಅಕ್ಕಪಕ್ಕದ ರೈತರು ನಮಗೆ ಒಂದು ಸ್ವಲ್ಪ ಅಡಿಕೆ ಗಿಡ ಬೇಕು, ನಾವು ತುಂಬ ತುಂಬ ನರ್ಸರಿಗೆಲ್ಲ ಹೋಗಿ ನಾವು ಕನ್ಫ್ಯೂಸ್ ಆಗಿ ಮೋಸ ಹೋಗಿದ್ದೇವೆ, ನಮ್ಗೆ ಯಾವ ಗಿಡ ಅಂತ ಗೊತ್ತಿಲ್ಲ ಮಾರ್ರೆ, ಹೀಗಾಗಿದೆ, ಅದು ಫಲ ಬಂದಿಲ್ಲ, 9 ವರ್ಷದಿಂದ ಫಲ ಬರಲ್ಲ, 8 ವರ್ಷದಿಂದ ಫಲ ಬರಲಿಲ್ಲ, 5 ವರ್ಷದಿಂದ ಫಲ ಬರಲಿಲ್ಲ, ಅವರು 3 ವರ್ಷಕ್ಕೆ ಬರುತ್ತಂತ ಕೊಟ್ಟಿದ್ದಾರೆ ಅನ್ನುವ ಅಂಥ ರೈತರು ಕೂಡ ಇದ್ದಾರೆ.
ಹ್ಞೂ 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 ಹೌದು, ಓಕೆ. ಈಗ ಒಂದ್ ಪ್ರಶ್ನೆ ಮಧ್ಯೆ ಕೇಳ್ಬಿಡ್ತೀನಿ. ಈ ಅಡಿಕೆ ಸಸಿ ನಟ್ಟು ನಂತರದಲ್ಲಿ ಎಷ್ಟು ವರ್ಷಕ್ಕೆ ಫಲ ಬರುತ್ತೆ ಚೆನ್ನಾಗಿ ಮಾಡಿದ್ರೆ?
ನೀವು ಎಷ್ಟೇ ಚೆನ್ನಾಗಿ ಮಾಡಿದರೂ ಕೂಡ ಜಾತಿ ಗುಣದ ಹೆಚ್ಚಿನ ಆದ್ಯತೆ ನಾವು ಜಾತಿ ಗುಣ ಕೊಡಬೇಕಾಗತ್ತೆ. ಯಾಕಂದರೆ ಕೆಲವು ಅಡಿಕೆ ಗಿಡ, ಈ ಊರು ಗಿಡ ಅಂತ ಒಂದಿದೆ, ಅದು ನಮ್ಮ ಉತ್ತರ Karnataka ದಲ್ಲಿ ಒಂದು ರೀತಿ ಅದಕ್ಕೆ ಹೆಸರು ಬೇರೆ ಇದೆ.
ಓಕೆ,
ನೀವು ತೀರ್ಥಹಳ್ಳಿ ಸೈಡಿನಲ್ಲಿ ಒಂದು ಹೈಟ್ ಮರ ಬರುತ್ತೆ, ಹೈಟ್, ಅದಕ್ಕೆ ತೀರ್ಥಹಳ್ಳಿ ತಳಿ ಅಂತ ಹೇಳಿ ಕರೀತಾರೆ.
ಹಾಂ,
ಇನ್ನು ನಮ್ಮ ಊರಲ್ಲಿ ಅದಕ್ಕೆ ಊರು ಗಿಡ ಅಂತ ಹೇಳ್ತಾರೆ.
ಓಕೆ ಓಕೆ,
ನಮ್ಮ ಊರಲ್ಲಿ ಕರಾವಳಿ ಭಾಗದಲ್ಲಿ ಅದು ಊರ ಅಡಿಕೆ ಅಂತ ಹೇಳ್ತಾರೆ.
ಹಾಂ ಹಾಂ, ಹೌದು, ಓಕೆ,
ನೀವು ಪುತ್ತೂರಿಗೆ ಹೋದರೆ ನಮ್ಮ ಕುಂದಾಪುರದವ್ರು ಭಾಳ ಹೆಡ್ರು, ಯಾಕಂತ ಹೇಳಿದ್ರೆ ಪುತ್ತೂರಲ್ಲಿ ಹೋದರೆ ಅದಕ್ಕೆ ಒಂದು ಹೆಸರು ಇಟ್ಕೊಂಡಿದ್ದಾರೆ, ಈ ಊರು ತಳಿಗೆ ಅವ್ರು ಪುತ್ತೂರು ತಳಿ ಅಂತ ಹೇಳ್ತಾರೆ, ಯಾಕಂದ್ರೆ ಆ ಊರಿನ ಬ್ರ್ಯಾಂಡ್ ಮಾಡಿದ್ದಾರೆ.
ಹಾಂ ನೋಡಿ, ಹಾಂ ಹಾಂ,
ನೀವು ಅಲ್ಲಿ ಕಾಸರಗೋಡಿಗೆ ಹೋದ್ರೆ ಅವ್ರು ಅದೇ ಇದೇ ಲೋಕಲ್ ತಳಿ ಕಾಸರಗೋಡು ತಳಿ ಅಂತ ಹೇಳ್ತಾರೆ, ಆ ಊರಿನ ಬ್ರ್ಯಾಂಡ್ ಇಟ್ಕೊಂಡಿದ್ದಾರೆ.
ಓಕೆ
ನಮ್ಮಲ್ಲಿ ಏನಿಲ್ಲ, ಊರು ತಳಿ, ಊರು ತಳಿ ಅಂತಂದ್ರೆ ಲೋಕಲ್ ತಳಿ ಅಂತ ಇಷ್ಟೇ ಹೇಳೋದು ಬಿಟ್ಟರೆ ನಮ್ಮ ಕುಂದಾಪುರ ತಳಿ ಅಂತ ಹೇಳೋದಿಲ್ಲ, ನಮ್ಮ ಉಡುಪಿ ತಳಿ ಅಂತ ಹೇಳೋದಿಲ್ಲ, ಅಥವಾ ನಮ್ಮ ಕರಾವಳಿ ಭಾಗದ ಇದು ಲೋಕಲ್ ತಳಿ ಅಂತ ಹೇಳೋದಿಲ್ಲ, ಒಟ್ಟಲ್ಲಿ ಊರು ತಳಿ ಅಂತ ಹೇಳ್ತಾರೆ.
ಓಕೆ ಓಕೆ, ಹಾಂ ಹಾಂ, ಊರ್ತದೆ,
ಆದರೆ ಅವ್ರೇನು ಭಾಳ ಬುದ್ಧಿವಂತರು, ಇದು ಪುತ್ತೂರು, ಇದು ವಿಟ್ಲ, ಇದು ನಿಮಗೆ ಕಾಸರಗೋಡು, ಹಿಂಗೆಲ್ಲ ಹೆಸರು ಇಟ್ಕೊಂಡಿದ್ದಾರೆ.
ಹಾಂ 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 ಹಾಂ
ನನ್ನ ಅನಿಸಿಕೆ ಪ್ರಕಾರ ನೀವು ತುಂಬ ಏನೋ ಇಳುವರಿ ಬರುತ್ತೆ, ಅಡಿಕೆ ಹಿಡುಪು ಅಂತ ಹೇಳ್ತಾರಲ್ಲ, ಆ ಅತಿಯಾದ ಒತ್ತು ಆದಂಥ ಅಡಿಕೆ ಜಾಸ್ತಿ ಬರುತ್ತೆ ಹೇಳಿ ನೀವು ಬೇರೆ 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 ತಳಿ ಕನ್ಫ್ಯೂಸ್ ಆಗೋದಕ್ಕಿಂತ ಒಂದು 3-4 ತಳಿಯನ್ನು ಆಯ್ಕೆ ಮಾಡ್ಕೊಳ್ಳೋದು ಉತ್ತಮ.
ಹಾಂ ಹಾಂ ಹಾಂ, ಓಕೆ, ಹಾಂ
ಮೋಹಿತ್ ನಗರ ಅಂತ ಇದೆ, ಲೋಕಲ್ ತಳಿಯು ಉತ್ತಮ ತಳಿ. ಲೋಕಲ್ ಅಂದರೆ ನಮ್ಮ ಹೈಟ್ ಮರ, ಇನ್ನು ನಿಮ್ಮ ತೀರ್ಥಹಳ್ಳಿ ಸೈಡ್ ಇದೆಯಲ್ಲ ಅದು ಕೂಡ ಒಳ್ಳೆ ತಳಿ.
ಹಾಂ ಹಾಂ. ಈಗ ನಮ್ಮ ಮನೆ ಕಡೆ ಬಂದ್ರೆ ಸ್ವಲ್ಪ ಹೈಟ್ ಮರ, ಹಳೆ ಕಾಲದ ಮರಗಳಿದೆ, ಅದು ಲೋಕಲ್ ಅಲ್ವಾ ಅದು?
ಹಳೆ ಕಾಲದ ಮರಗಳೆಲ್ಲ ಲೋಕಲ್, ಅದು ನಿಜವಾಗಿ ಒಳ್ಳೆ ಫಸಲು, ಗುಣಮಟ್ಟದಲ್ಲಿ ಅಡಿಕೆ ಇಳುವರಿ ಎಲ್ಲ ಕೊಡ್ತದೆ.
ಹಾಂ ಹಾಂ ಹಾಂ, ಓಕೆ,
ಆದರೆ ಜನರಿಗೆ ಏನು ಗೊತ್ತಾ, ಲೇಬರ್ ಸಮಸ್ಯೆ. ಈಗ ಈ ಲೇಬರ್ ಸಮಸ್ಯೆ ಇರೋದ್ರಿಂದ ಮರ ಹತ್ತೋದು ಕಷ್ಟ, ಅದಕ್ಕೆ ಔಷಧಿ ಹೊಡಿಬೇಕು. 20 ವರ್ಷ ಎಷ್ಟು ಕೆಳಗೆ ಬರುತ್ತೋ ಆ ಮರ ಬೇಕಾದರೆ ಬೇಗ ಅದರ ಆಯುಷ್ಯ ಕಡಿಮೆ ಆದರೂ ಅಡ್ಡಿಲ್ಲ, ಎಷ್ಟು ಕಡಿಮೆ ಎಷ್ಟು ಕೆಳಮಟ್ಟದಲ್ಲಿ ಇರುತ್ತೋ ಅದನ್ನು ಲೈಕ್ ಮಾಡ್ತಾರೆ.
ಕೆಳಗಿದ್ರು ಒಳ್ಳಾತು. ಹಾ, ಲೈಕ್.
ಯಾಕಂದರೆ ಲೇಬರ್ ಕೂಲಿ ಉಳಿತು, ಮೆಡಿಸಿನ್ ಹಾಕೋದು ಸ್ವಲ್ಪ ಹತ್ತಿರದಲ್ಲಿ. ಮೊದಲು ಮೆಡಿಸಿನ್ ಇಲ್ಲ. 25 ವರ್ಷದ ಹಿಂದೆ ನಿಮ್ಮ ಯಾವುದೇ ಅಡಿಕೆ ಮರಗಳಿಗೆ ಮೆಡಿಸಿನ್ನೇ ಇಲ್ಲ.
ಹಾಂ ಹಾಂ ಹೌದು.
ಅಂತ ಇನ್ನು ತುಂಬ ಗುಡ್ಡ ಜಾಗದಾಗಾರೆ ಹೀಟ್ ಬರುತ್ತಂತ ಸುಣ್ಣ ಹೊಡಿತಿದ್ದಾರೆ. ಸುಣ್ಣ ಹೊಡೆಯುವ ಉದ್ದೇಶ ಏನಂತ ಹೇಳಿದ್ರೆ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ನಲ್ಲಿ ಬಿಸಿಲನ್ನು ಕಂಟ್ರೋಲ್ ಮಾಡಲಿಕ್ಕೆ ಸುಣ್ಣದಲ್ಲಿ ಶಕ್ತಿ ಇದೆ.
ಹಾಂ ಹಾಂ. ಓಹೋ ಹೋ, ಅದಕ್ಕೆ ಈ ಅಡಿಕೆ ಮರಗಳಿಗೆ ಸುಣ್ಣಗಳನ್ನು ಹೊಡೆಯೋದು.
ಅಡಿಕೆ ಮರಕ್ಕೆ ಸುಣ್ಣ ಹೊಡೆಯುವುದು.
ಹಾ ಹಾ ಹಾ, ಕರೆಕ್ಟ್.
ಈ ಸುಣ್ಣ ಹೊಡೆಯುವ ಉದ್ದೇಶದಿಂದ ಅಡಿಕೆ ಮರದಲ್ಲಿ ಮರ ಒಡೆಯುವುದು, ಮರಕ್ಕೆ ಏನಾದ್ರು ರೋಗಗಳು ಬರುವುದು, ಮತ್ತು ಬೇರೆ ಬೇರೆ ಕೀಟನಾಶಕಗಳ ಮೇಲೆ ಹತ್ತಿ ಹೋಗುವುದೆಲ್ಲ ಕಡಿಮೆ ಆಗ್ತದೆ.
ಹಾ ಹಾ ಹಾ
ಯಾಕಂದರೆ ಆ ಸುಣ್ಣ ಇರೋದ್ರಿಂದ, ಆ ವೈಟ್ ಇರೋದ್ರಿಂದ ಮರದಲ್ಲಿ ಬಿಸಿಲನ್ನು ಕಂಟ್ರೋಲ್ ಮಾಡುವಂಥ ಸೂರ್ಯಗೆ ಆ ವೈಟ್ ಎಳ್ಕೊಂತ, ನೀವು ಈ ಸ್ಲ್ಯಾಪ್ ಮನೆಯಲ್ಲಿ ತುಂಬ ಹೀಟ್ ಬಂದರೆ, ಸಿಂಗಲ್ ಫ್ಲವರ್ ಬಿಡ್ಲಿಂಗ್ ಆದರೆ ಅದಕ್ಕೆ ಸುಣ್ಣ ಹೊಡೆದು ಬಿಡ್ತಾರೆ.
ಹಾ ಹಾ ಹಾ,
ಯಾಕಂದ್ರೆ ಹೇಳಿದ್ರೆ ಆ ಬಿಸಿಲು ಪೂರ ಅದೇ ಇದು ಮಾಡಿ ಕೆಳಗಡೆ ಕೂಲ್ ಕೊಡೋದು.
ಕರೆಕ್ಟ್ ಕರೆಕ್ಟ್.
ಅದೇ ರೀತಿ ಅಡಿಕೆ ಮರದಲ್ಲೂ ಕೂಡ ಸುಣ್ಣ ಹೊಡೆಯುವ ಉದ್ದೇಶವೇ ಅದೇ ಅಷ್ಟೇ.
ಹೌದು ಹೌದು, ಅಷ್ಟೇ. ಹಾ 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 ಹಾ.
ಅದೇ ರೀತಿಯಲ್ಲಿ ನೀವು ಬೇರೆ ನಿಮ್ಮ ಅಡಿಕೆ ಗಿಡಗಳಿಗೆ ಗಿಡ್ಡ ತಳಿಯನ್ನು ನೋಡಿದರೆ ನಮ್ಮ ಲೇಬರ್ ಕೂಲಿ ಉಳಿತದೆ, ಮೆಡಿಸಿನ್ ಹೊಡಲಿಕ್ಕೆ ಭಾಳ ಅನುಕೂಲ ಆಗ್ತದೆ.
ಹ್ಮ್ ಹ್ಮ್
ಮೊದಲು ಮೈಲ್ತುತ್ತು ಸುಣ್ಣ ಗಮ್ಮನ್ನು ಹೊಡಿತಾ ಇದ್ರು.
ಹ್ಮ್
ಇದೆಲ್ಲ ಮೈಲ್ತುತ್ತು ಸುಣ್ಣ ಗಮ್ಮು ಯಾವ ಸರ್ಕಾರ ಹೇಳದ್ದು ಅಲ್ಲ, ಅಥವಾ ಇದನ್ನು ಹೊಡೆಯಂತ ರೈತರೇ ಕಂಡು ಹಿಡಿದ, ರೈತರೇ ಒಂದು ಆ ಕೃಷಿ ಮಾಡುವ ಅಡಿಕೆ ರೈತನೇ ಕಂಡು ಹಿಡಿದು ಈ ರೀತಿ ಈ ರೀತಿ ಮಾಡಿ ಅದರಿಂದ ಬೆನಿಫಿಟ್ ಆಗಿ ಅವರಿಗೆ ರೋಗಗಳು ಕಡಿಮೆ ಆಗಿ ಅದು ಮಾರ್ಕೆಟಿಗೆ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್. Okay okay.
ಸುಣ್ಣ ಮತ್ತು ಮೈಲು ಈಗೆಲ್ಲ ಬೇರೆ ಬೇರೆ ಕೃತಕವೆಲ್ಲ ಬಂದಿದೆ. ಹೆಚ್ಚಿನವರಿಗೆ ನೀವು ಸಾವಯವ ಕೃಷಿ ಹೋಗೋದಿಲ್ಲ, ನೀವು ರಾಸಾಯನಿಕ ಕೃಷಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ನೀವು ಏನು ಮಾಡ್ತಾರೆ ಅಂದರೆ ಗೌರ್ಮೆಂಟ್ ಮೆಡಿಸಿನ್ನೇ ತಂದು ಹಾಕ್ತಿದ್ದಾರೆ.
ಹ್ಮ್.
ಅದಕ್ಕೆಲ್ಲ ಗೌರ್ಮೆಂಟ್ ಮೆಡಿಸಿನ್ ಮೇಲೆ ಒಂದು ವರ್ಷ ಬೆಳೆ ಬರುತ್ತೆ, ಒಂದು ವರ್ಷ ಬೆಳೆ ಬರುವುದಿಲ್ಲ.
ಬರುವುದಿಲ್ಲ.
ಮತ್ತು ನೀವು ಗೌರ್ಮೆಂಟ್ ಮೆಡಿಸಿನ್ ಹಾಕಿದರೂ ಕೂಡಲೇ ಅಡಿಕೆಯಲ್ಲೂ ಕೂಡ ಬೇರೆ ಬೇರೆ ಹಿಂಗಾರು ಹೊಡೆಯುವುದು, ಈ ದೊಡ್ಡ ಕಾಯಿ ಹಸಿರು ಆದ್ರ ಮೇಲೆ, ದೊಡ್ಡ ಕಾಯಿ ಆದ್ರ ಮೇಲೆ ಅದು ಒಡೆದು ಶೂರಾಗೋದು, ಈ ಬೇರೆ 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 ಬರ್ತದೆ.
ಹ್ಮ್ ಹ್ಮ್ ಹ್ಮ್
ನೀವು ಸಾವಯವ, ನಾವು ಇಲ್ಲಿ ತನಕ ಒಂದು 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 ಚಮಚ ಅದಕ್ಕೆ ಸುಫಲ, ಯೂರಿಯಾ, ಪೊಟ್ಯಾಶ್, ಪೆಕ್ಟಂಪಾಸ್ ಯಾವುದೂ ಇನ್ನೂ ಹಾಕಿಲ್ಲ.
ಹ್ಮ್ ಹ್ಮ್. ಯಾವುದೂ ಹಾಕಿಲ್ಲ ನಿಮ್ಮ ತೋಟಕ್ಕೆ?
ಕಫ್ ಹಾಕುವುದಿಲ್ಲ. ನಾವು ಬೇರೆ, ನಾವು ಗಿಡ ಕೊಟ್ಟವರಿಗೂ ಹಾಕಬೇಡಿ ಅಂತ ಹೇಳೋದು.
ಓಕೆ. ಹಾಂ, ಈಗ ಹಾಂ,
ನಾವು ಗಿಡವನ್ನು ಕೊಡುವಾಗಲೂ ಕೂಡ ನೀವು ಸಂಪೂರ್ಣ ಸಾವಯವ ರೀತಿಯಲ್ಲಿ ಮಾಡಿ, ನಾನು ಗಿಡವನ್ನು ಸಾವಯವ ರೀತಿಯಲ್ಲಿ ಮಾಡಿ ನಿಮ್ಗೆ ಕೊಡ್ತಾ ಇದ್ದೇನೆ.
ಓಕೆ. ಹೌದು ಹೌದು. ನೋಡಿ ವೀಕ್ಷಕರೇ, ಬನ್ನಿ ಈ ಕಡೆ ಬನ್ನಿ. ಇದು ಈಗ ನೀವು ಮಾಡಿರುವಂಥ ತೋಟ, ಈಗ ನಾವಿರುವಂಥದ್ದು. ಓಕೆ, ಇಲ್ಲಿ ಒಂದು ಫಲ ಬಿಟ್ಟಿದೆ ಅಡಿಕೆ ಮರ, ಇಲ್ಲಿ ಕಾಣಿಸ್ತಿದೆ. ಇದೀಗ ಎಷ್ಟು ವರ್ಷ ಆಯ್ತು ಸರ್ ಈ ಗಿಡಕ್ಕೆ?
ಈ ಗಿಡಕ್ಕೆ 9 ವರ್ಷ ಆಗಿದೆ.
9 ವರ್ಷ ಆಗಿದೆ.
ಇದರಲ್ಲಿ ಈಗ 4 ಕಟಾವು ಮಾಡಿ ಇದು 5ನೇ ಕೊನೆ ಇರುವುದು ನೋಡಿ, 5ನೇ
ಇದು 5ನೇ ಕೊನೆ. ಒಂದು ಗಿಡ, ಒಂದು ಅಡಿಕೆ ಸಸಿ ಅಥವಾ ಒಂದು ಅಡಿಕೆ ಮರ ಎಷ್ಟು ಇದು ಕೊಡುತ್ತೆ ಸರ್?
ಮರ. ನೋಡಿ, ಕೆಲವು ಅಡಿಕೆ ಮರಗಳು ಸಿಂಗಾರಗಳು ಜಾಸ್ತಿ ಬರುತ್ತೆ, ಕೊನೆ ಜಾಸ್ತಿ ಇರುತ್ತೆ.
ಹಾಂ, ಓಕೆ. ಹಾಂ,
ಕೊನೆ ಜಾಸ್ತಿ ಇರುತ್ತೆ, ಅದರಲ್ಲಿ ಕೊನೆ ಜಾಸ್ತಿ ಬಂದಷ್ಟು ಅಡಿಕೆ ಕಡಿಮೆ ಬರುತ್ತೆ.
ಓಕೆ.
ಕೊನೆ ಕಡಿಮೆ ಬಂದಷ್ಟು ನಿಮಗೆ ಕೊನೆ ಏನು ಕಡಿಮೆ ಬರ್ತದಲ್ಲ ಅದರಲ್ಲಿ ಅಡಿಕೆ ಜಾಸ್ತಿ ಬರುತ್ತೆ.
ಹಾಂ
ಇದು 5 ಕೊನೆ ಬಂದಿದೆ.
ಹಾಂ,
ಇದರಲ್ಲಿ ಕನಿಷ್ಠ ಇದರಲ್ಲಿ ಒಂದು 400ರಿಂದ 500 ಇದರಲ್ಲಿ ಇದೆ ಈಗ ಆಲ್ರೆಡಿ.
ಇದರಲ್ಲಿದೆ.
ಇದರಲ್ಲಿ ಇದೆ,
ಓಕೆ, ಇದರಲ್ಲಿ ಆಲ್ರೆಡಿ 4 ಕಟಿಂಗ್ ಆಗಿಬಿಟ್ಟಿದೆ.
ಕಟಿಂಗ್ ಆಗಿದೆ.
ಓಕೆ, ಇಲ್ಲಿಗ ಹೂವುಗಳೆಲ್ಲ ಇದಾವಲ್ಲ, ಅಲ್ಲಿಗ ಹೂ.
ಹೌದು, ಇದೀಗ ಸ್ಟಾರ್ಟ್ ಆಗಿದೆ. ಈಗ ನಮ್ದೆಲ್ಲ ಈ ಅಡಿಕೆ ಕೊಯ್ಲೆಲ್ಲ ಮುಗಿದುಬಿಟ್ಟು ಈಗ ಸಿಂಗಾರ ಎಲ್ಲ ಹೊಡಿಲಿಕ್ಕೆ ಮತ್ತು ಸಿಂಗಾರ ಎಲ್ಲ ರೆಡಿ ಆಗ್ತಾ ಇದೆ.
ಹಾಂ ಹಾಂ
ಇದು ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ ನಿಮ್ಗೆ ಮಾರ್ಚ್ ಎಂಡ್ ಏಪ್ರಿಲ್ನಲ್ಲಿ ಸಿಂಗಾರ ಪೂರ ಹೊರಗಡೆ ಬರುತ್ತೆ.
ಹಾಂ ಹಾಂ
ಮೇ ಟೈಮಿನಲ್ಲಿ ಸುಮಾರು ಅರಕಾಯಿ ಆಗ್ತದೆ. ಅಂದರೆ ಮಾಮೂಲಿ ಇಲ್ಲಿ ಇಲ್ಲಿ ರೆಡಿ ಆಗ್ತದಲ್ಲ, ಈ ಹಂತಕ್ಕೆ ಬರುತ್ತೆ.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ 3 ಕೊಯ್ಲು ಆಗಿದೆ.
ಇಲ್ಲಿ ಇರುತ್ತೆ ನೋಡಿ, ಈ ಹಂತಕ್ಕೆ ಬರುತ್ತೆ. ಈಗ ನಮ್ಮದು ಈಗ 3 ಕೊಯ್ಲು ಆಗಿದೆ, ಇದು ಕೊಯ್ಲಾಗಿದೆ.
ಹಾಂ ಹಾಂ
ಕೊನೆಯಲ್ಲಿ ಅಲ್ಲೂ ಅಲ್ಪ ಸ್ವಲ್ಪ ಮರಗಳು ಉಳ್ಕೊಂಡಿದೆ ಅಷ್ಟೇ ಬಿಟ್ಟರೆ ಮತ್ತು ನಮ್ಮದೆಲ್ಲ ಮರಗಳೆಲ್ಲ ಹೆಚ್ಚಿಂದೆಲ್ಲ ಕಟಾವಾಗಿದೆ ಆಗಿದೆ.
ಓಕೆ ಹಾಂ ಕಟಾವು ಆಗ್ಬಿಟ್ಟಿದೆ,
ಮತ್ತು ನಿಮಗೆ ಇಂತೆ ಒಂದು ಮರದಲ್ಲಿ ಇಂತಿಷ್ಟೇ ಇಳುವರಿ ಬರುತ್ತೆ, ಇಂತಿಷ್ಟೇ ಅಡಿಕೆ ಬರುತ್ತೆ ಅಂತ ಯಾರಿಗೂ ಯಾವ ರೈತನಿಗೂ ಹೇಳಕ್ಕೆ ಸಾಧ್ಯ ಇಲ್ಲ.
ಹೇಳಲಿಕ್ಕೆ ಸಾಧ್ಯ ಇಲ್ಲ.
ನೀವು ಎಷ್ಟೇ ಬುಡ ಎಲ್ಲ ಮರಗಳನ್ನು ಒಂದೇ ರೀತಿ ಬುಡ ಮಾಡ್ತೇವೆ ನಾವು.
ಹ್ಞೂ ಹ್ಞೂ
ಜೀವಾಮೃತ ಹಾಕೋದು, ಕೊಟ್ಟಿಗೆ ಗೊಬ್ಬರ ಹಾಕೋದು, ಬೇರೆ ಬೇರೆ ರೀತಿ ಅದಕ್ಕೆ ಸಾಧಕ ಬಾಧಕ ರೋಗ ಬಂದಾಗ ಮೆಡಿಸಿನ್ ಮಾಡೋದೆಲ್ಲ ಒಂದೇ ರೀತಿ.
ಹ್ಞೂ
ಆದರೆ ಇದಕ್ಕೆ ಜಾಸ್ತಿ ನಾವು ಗೊಬ್ಬರ ಹಾಕಿತ್ತಂತ ಇದರಲ್ಲಿ 2000 ಬರುತ್ತೆ, ಅದರಲ್ಲಿ 300 ಬಂದರೂ ಬಂತು.
ಓ ಹೋ ಹೋ
ಅದು ಮಣ್ಣಿನ ಗುಣ ಪ್ರಥಮ. ನಾನು ಹೇಳಿದೆ ನಿಮಗೆ, ಪ್ರಥಮವಾಗಿ ಮಣ್ಣಿನ ಗುಣ.
ಹೌದು ಹೌದು.
ಇನ್ನೊಂದು ಏನಪ್ಪ ಅಂತ ಹೇಳಿದರೆ ನಾವು ಮಾಡುವಂಥ ಸಾಧಕ ಬಾಧಕಗಳು, ಅದಕ್ಕೂ ರೋಗ ಬರುತ್ತಾ. ಪ್ರತಿದಿನ ನೀವು ಅಡಿಕೆ ತೋಟದ ಒಂದು ರೌಂಡ್ ಹಾಕಿ ಬರ್ಬೇಕು. ಹಿಂದಿನವ್ರು ಹೇಳ್ತಿದ್ದಾರೆ, ಈ ಸಾಗುವಳಿ ಮಾಡೋರಿಗೆ ಒಂದು ಮಾತು ಹೇಳ್ತಿದ್ದಾರೆ, ನೀವು ಬೈಲು ಸುತ್ತ ಒಂದು ರೌಂಡ್ ಹೋಗಿ ಬಾ ಮಾರ್ರೆ, ನಿನಗೆ ಆದಷ್ಟು ಅವರು ಕೊಡುತ್ತೆ, ನಿನಗೆ ನೀನು ಕೆಲಸ ಮಾಡಿದಂತೂ ನಿಂಗೆ ಭೂಮಿ ಎಲ್ಲೂ ನೀನು ಇಟ್ಕೊಳ್ಳೋದು, ಆ ಭೂಮಿ ತಾಯಿ ನಿಂಗೆ ಸಪೋರ್ಟ್ ಮಾಡ್ತಾ ಅಂತ.
ಹಾಂ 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 ಹಾಂ
ಈಗಿನ ಜನರು ಪೂರಾ ಲೇಬರ್ ಮುಖಾಂತರ ಅವ್ರು ತೋಟ ಮಾಡಿದಾರೆ, ಪಕ್ಕದ ಮನೆಯವ್ರು ಮಾಡಿದಂತ ನಾವು ಮಾಡೋದು, ನನ್ನ ತೋಟ ನೋಡಿ ಮತ್ತೊಬ್ಬರು ಮಾಡೋದು, ಆ ತೋಟದ ಇಳುವರಿ, ಆ ತೋಟದ ಸಾಧಕ ಬಾಧಕಗಳ ಬಗ್ಗೆ ಗಮನ ಕೊಡೋದಿಲ್ಲ.
ಓಕೆ, ಗಮನ ಕೊಡೋದಿಲ್ಲ. ಈಗ ನೀವು ತೋಟದ ಬಗ್ಗೆ ಹೇಳುವಾಗ ಇನ್ನೊಂದು ಪ್ರಶ್ನೆ ಕೇಳಬೇಕು ಅಂತ ಅನ್ಸುತ್ತೆ. ತೋಟ, ಅಡಿಕೆ ತೋಟ ಮಾಡಬೇಕು ಅಂತ ಸುಮಾರು ಜನರಿಗೆ ಆಸೆ ಇದೆ. ಒಂದು ಅಡಿಕೆ ತೋಟ ಮಾಡಬೇಕು ಅಂತ ಹೇಳಿದ್ರೆ ನೀವು ಹೇಳಿದ್ರೆ ಮಣ್ಣನ್ನ ಫಸ್ಟ್ ನಾವು ಗಮನ ಇಟ್ಕೊಂಡು ನೋಡಬೇಕು, ಆ ಮಣ್ಣಿಗೆ ಯಾವ ಗಿಡ ಸೂಕ್ತ ಆಗುತ್ತೆ ಅದನ್ನ ಹಾಕಬೇಕು ಅಂತ ಹೇಳಿದ್ರಿ. ಈಗ ಮನ್ಸು ಬಂದಂಗೆಲ್ಲ ಗಿಡ ಹಾಕೋದಲ್ಲ, ಗಿಡ ಹಾಕಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ಅಳತೆ ಇರುತ್ತೆ, ಇಂತಿಷ್ಟು ಅಳತೆಯಲ್ಲೇ ಒಂದೊಂದು ಸಸಿಗಳನ್ನು ನಡ್ಕೊಂತ ಹೋಗ್ಬೇಕು, ಆ ಸಸಿಗಳನ್ನ ಇದೇ ರೀತಿ ಮಾಡಬೇಕು ಅಂತೆಲ್ಲ ಒಂದು ಪ್ರೊಸೀಜರ್ ಇದೆ.
ಅಲ್ಲ, ಹೌದು, ಇದೆ ಇದೆ ಇದೆ.
ಈಗ ಯಾಕೆ ನಿಮ್ಮ ಹತ್ರ ಕೇಳ್ತಿದ್ದೀನಿ ಅಂತ ಹೇಳಿದ್ರೆ ವೀಕ್ಷಕರೇ, ಇವರ ಮನೆಯ ಮುಂಭಾಗ ಬಂದ್ರೆ ನೋಡಿ, ಅಲ್ಲಿ ಸುಮಾರು 1000 ಸಸಿಗಳನ್ನ ಈಗ ಆಲ್ರೆಡಿ ಹಾಕಿ ಒಂದು ಪಾಟಿಗೆ ಹಾಕಿ ರೆಡಿ ಮಾಡ್ತಾ ಇದ್ದಾರೆ. ಅಂದ್ರೆ ಅಡಿಕೆಯನ್ನ, ಒಳ್ಳೊಳ್ಳೆ ಅಡಿಕೆಯನ್ನ ಆಯ್ಕೆ ಮಾಡಿಕೊಂಡು ಅದನ್ನ ಸಾವಯವ ರೀತಿಲೇ ಇವರು ರೆಡಿ ಮಾಡುವಂಥದ್ದು. ಅದನ್ನೆಲ್ಲ ಈಗ ತೋರಿಸ್ತೀನಿ. ಅದಕ್ಕೂ ಮುಂಚೆ ಎಷ್ಟು ಅಳತೆಯಲ್ಲಿ ಗಿಡಗಳನ್ನು ಹಾಕಿದ್ರೆ ಒಳ್ಳೇದು ಅನ್ನೋದನ್ನ ನೀವು ಹೇಳ್ಬೇಕು.
ಈಗ ಹೈಟ್ ಮರ ಬರೋದಿದ್ರೆ, ನಿಮ್ಗೆ ತುಂಬ ಹೈಟ್ ಮರ ಬರೋದಿದ್ರೆ ತುಂಬ ಅಂತರದಲ್ಲಿ ಸರ್ 7 ಫೀಟ್ 8 ಫೀಟಿಗೂ ಹಾಕ್ಬೋದು.
ಹಾ ಓಕೆ ಹಾಂ
ನೀವು ಅದನ್ನೇ ಹೈಬ್ರಿಡ್ ಗಿಡ ಹಾಕೋದಿದ್ರೆ, ಹೈಬ್ರಿಡ್ ಅಂತ ಹೇಳಿದ್ರೆ ನಿಮಗೆ ಇಂಟರ್ಸಿ ಮಂಗಳ, ಆಮೇಲೆ ಈ ಮಾಮೂಲಿ ಮಂಗಳ, ಈ ಸುಮಂಗಳ ಅಂತ ಇದೆ, ಇಂಟರ್ಸಿ ಮಂಗಳ ಅಂತ ಇದೆ, ಫ್ರೀ ಮಂಗಳ ಅಂತ, ಈ ಬೇರೆ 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 ತಳಿ ಇದೆ.
ಹಾಂ ಓಕೆ
ಈ ನಮ್ಮ ಹತ್ರ ನಾವೇನು ಮಾಡ್ತೇವೆ, ಮೂರೇ ಜಾತಿಯನ್ನು ಮಾಡ್ತೇವೆ.
ಓಕೆ ಹಾಂ ಹಾಂ ಓಕೆ ಹಾಂ ಓಕೆ
ಒಂದು ಮಂಗಳ ಮಾಡ್ತೇವೆ, ಒಂದು ಇಂಟರ್ಸಿ ಮಂಗಳ, ಒಂದು ಮೋಹಿತ್ ನಗರ. ಮೋಹಿತ್ ನಗರ ನೀವು ಬೇಕಾದ್ರೆ 7 ಫೀಟಿಗೂ ಹಾಕ್ಬೋದು, ನಿಮಗೆ ಫಸಲು ಡೌನ್ ಆಗೋದಿಲ್ಲ.
ಹಾಂ ಹಾಂ ಈಗ ಇದು ಯಾವ್ದು ಇದೀಗ?
ಇದೀಗ ನಮ್ಮದು ಈಗ ಇಂಟರ್ಸಿ ಮಂಗಳ, ಇಂಟರ್ಸಿ ಮಂಗಳ, ಇಂಟರ್ಸಿ ಮಂಗಳ ಇದೆ.
ಇಂಟರ್ಸಿ ಮಂಗಳ. ಓಕೆ ಓಕೆ
ಒಂದು ಸ್ವಲ್ಪ ಶ್ರೀ ಮಂಗಳನ್ನು ಮಧ್ಯೆ ಹಾಕಿದ್ದೀನಿ ನಾನು ಒಂದು ಲೈನಲ್ಲಿ.
ಹಾಂ ಓಕೆ. ಇದು ಹೈಟ್ ಆಗಲ್ವಾ?
ನೀವು ಇವೆಲ್ಲ ನಿಮ್ಗೆ ಏನಂದ್ರೆ 9 by 9 ಹಾಕಲೇಬೇಕು.
ಯಾಕೆ 9 by 9?
9 by ಹಾಕ್ಬೇಕಂದ್ರೆ ನಿಮ್ಗೆ ಹತ್ರ ಹಾಕಿದ ಕೂಡಲೇ ಗರಿ ಗರಿ ಟಚ್ ಆಗುತ್ತೆ.
ಓಕೆ. ಓ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಟಚ್ ಆಗ್ತಾ ಇಲ್ಲ ನೋಡಿ.
ಗರಿ ಟಚ್ ಇಲ್ಲ, ಇಲ್ಲಿ ಗರಿ ಟಚ್ ಆಗುತ್ತೆ, ಎಲ್ಲೂ ಚಾಚುವುದಿಲ್ಲ,
ಹಾಂ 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 ಎಲ್ಲೂ ಒಂದಕ್ಕೊಂದಕ್ಕೆ ಟಚ್ ಆಗಲ್ಲ, ಟಚ್ ಆಗಬಾರ್ದು.
ಟಚ್ ಆಗಲ್ಲ, ಆಗಬಾರದು.
ಓಕೆ.
ನಿಮ್ಗೆ ಗರಿ ಟಚ್ ಆದ್ರ ಕೂಡ ಏನಾಗುತ್ತೆ, ಸೂರ್ಯನ ಬಿಸಿಲು ಕಡಿಮೆ ಆಗುತ್ತೆ.
ಹಾಂ ಹಾಂ
ಸೂರ್ಯನ ಬಿಸಿಲು ನಿಮ್ಗೆ 70% ರಿಂದ 80% ಸೂರ್ಯನ ಬಿಸಿಲು ಬಿದ್ದಿಲ್ಲ ಅಂದರೆ ನಿಮಗೆ ಸ್ಟಾರ್ಟಿಂಗ್ನಲ್ಲಿ ಬಿಸಿಲು ಅಗತ್ಯ ಇಲ್ಲ.
ಹ್ಞೂ
ನಿಮಗೆ ಸ್ಟಾರ್ಟಿಂಗ್ನಲ್ಲಿ ಬಿಸಿಲಿನ ಅಗತ್ಯ ಇಲ್ಲ.
ಹಾಂ ಹಾಂ ಇಲ್ಲ. ಹಾಂ
ಸಣ್ಣ ಗಿಡ ಇರುವಾಗ ಒಂದು ವರ್ಷ ನಿಮಗೆ ನೆರಳು ತುಂಬ ಬೇಕು, ಇಲ್ಲ ಡ್ಯಾಮೇಜ್ ಬರುತ್ತೆ.
ಓಕೆ.
ಫಸಲು ಬರೋಕೆ ಸ್ಟಾರ್ಟ್ ಆದ್ರ ಮೇಲೆ ನಿಮಗೆ ಏನೇ ಇದ್ರೂ ಕೂಡ ಸೂರ್ಯನ ಬಿಸಿಲು ಬೇಕೆ.
ಹಾಂ ಓಕೆ.
ಆವಾಗ ನಿಮ್ಗೆ ಹತ್ತತ್ರ ನೀವು 7 ಫೀಟ್ 6 ಫೀಟ್ ಹಾಕಿದಾಗ ನಿಮ್ಗೆ ಏನಾಗುತ್ತೆ, ಸೂರ್ಯನ ಬಿಸಿಲು ಇರೋದಿಲ್ಲ, ಅಲ್ಲಿ ರೋಗಗಳೆಲ್ಲ ಸ್ಟಾರ್ಟ್ ಆಗುತ್ತೆ.
ಹಾಂ ಓಕೆ. ಹಾಂ
ಸುಳಿ ರೋಗ, ಬೇರ್ಹುಳ, ಕಾಂಡ ರೋಗ, ಕೊಳೆ ರೋಗ ಅಲ್ಲ, ಅದು ಯಾವ ಕಾರಣ ನಿಮಗೆ ಬಿಸಿಲು ಬೀಳೆ ಬಿದ್ದಿಲ್ಲ ಅಂದ್ರೂ ಕೂಡಲೇ ಕ್ರಿಮಿ ಕೀಟಗಳೆಲ್ಲ ಮೇಲಿನಲ್ಲಿ ಹೋಗಿ ಸಂಗ್ರಹ ಆಗ್ಬಿಡ್ತು.
ಯಾಕೆ ಯಾಕೆ ಹತ್ರ ಹಾಕಿದ ತಕ್ಷಣ? ಹಾಂ. ಓ ಓಕೆ.
ಕೆಳಗಿಂದ ಹೋಗಿ ಮೇಲ್ಗಡೆಯಲ್ಲಿ ಇದೆ.
ಹಾಂ
ಒಂದು ಮರಜವಳಿ ಅಂತ ಒಂದು ಹುಳ ಬರುತ್ತೆ, ಅದು ಒಳಗಡೆನ ಹುಳಿಯನ್ನು ಪೂರ ತಿಂದುಬಿಡುತ್ತೆ.
ಹಾಂ ಹಾಂ ಹಾಂ.
ಅದು ಅಲ್ಲೇ ಅದು ಸತ್ತೋಗೋದಿಲ್ಲ, ಮರ ಸತ್ತೋಗ್ಬಿಡುತ್ತೆ.
ಸತ್ತೋಗ್ಬಿಡುತ್ತೆ. ಹಾಂ, ಮರ ಸತ್ತೋಗುತ್ತೆ, ತಿಂದು ತಿಂದು.
ಅದು ಹೋಗಿ ತಿಂದು ತಿಂದು ಅಲ್ಲೇ ಇದ್ದು ಮರ ಮತ್ತು ಸತ್ತೋಗ್ಬಿಡುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ.
ಅದೇ ನಿಮಗೆ ಬಿಸಿಲಿ ಜಾಗದಲ್ಲೆಲ್ಲ ಭಾಳ ಹೊತ್ತದಕ್ಕೆ ಇರ್ಲಿಕ್ಕೆ ಆಗೋದಿಲ್ಲ, ಬಿಸಿಲು ಇರುತ್ತಲ್ಲ ಅಲ್ಲಿ ಭಾಳ ಹೊತ್ತು ನಿಲ್ಲೋದಿಲ್ಲ.
ಓಕೆ
ಈ ಕೆಲವು ಬಾರಿ
ಓಕೆ. ನೋಡಿ, ಹಿಂದಿನವರು ಎಷ್ಟು ಚಂದ ಕೆಲವೊಂದು ಮಾಡಿ ಇಟ್ಟಿದ್ದಾರೆ ಅಂತ ಹೇಳಿದ್ರೆ.
ಹೌದು ಹೌದು ನೋಡಿ, ಪ್ರಕೃತಿ ನಮಗೆ ಉಚಿತ ಕೊಟ್ಟಷ್ಟು ಇವತ್ತು ನಾವು ಅದನ್ನು ಉಪಯೋಗ ಮಾಡ್ಕೊಳ್ಳೋದಿಲ್ಲ.
ಹಾಂ, ಹೌದು.
ನಾವು ಕರೆಂಟ್ ಬಿಲ್ ಕಟ್ಟದೆ ನಮಗೆ ಬಿಸಿಲು ಅಡಿಕೆ ಮರಕ್ಕೆ ತಲೆ ತನಕ ಕೊಡೋದು.
ಹ್ಞೂ ಹ್ಞೂ ಹ್ಞೂ.
ಕರೆಂಟ್ ಬಿಲ್ ಕಟ್ಟಕಲ್ಲ, ಕರೆಂಟ್ ಬಿಲ್ ಕಟ್ಟು ಒಂದು ದಿವಸ ಯಾರ ಮೆಸ್ಕೆಮ್ನವ್ರು ಬಂದು ನಮ್ಮ ಫೀಸ್ ಕಳ್ಸ್ಕೊಂಡು ಹೋಗ್ತಾರೆ.
ಹಾಂ, ಹೌದು, ಕರೆಕ್ಟ್.
ಹೌದು, ಉಚಿತವಾಗಿ ನೀರು ಕೊಟ್ಟಿದೆ ಬೇಕಾದಷ್ಟು, ಒಳ್ಳೆ ತಂಪು ಗಾಳಿ, ಗಾಳಿನೂ ಬೇಕು ಅಡಿಕೆ ತೋಟಕ್ಕೆ.
ಹ್ಞೂ.
ನಿಮಗೆ ಕಮ್ಮಿ ಅಂದ್ರೆ ಪೂರ್ವ ಮತ್ತು ಪಶ್ಚಿಮದಿಂದ ನಿಮಗೆ ಗಾಳಿ ಬೀಸಲೇಬೇಕು ತೋಟದಲ್ಲಿ.
ಓಕೆ.
ಪೂರ್ವ ಪಶ್ಚಿಮದಿಂದ ಗಾಳಿ ಬೀಸಿದರೆ ಆ ತೋಟದಲ್ಲಿ ರೋಗಗಳೆಲ್ಲ ಕಡಿಮೆ ಆಗ್ತದೆ.
ಹಾಂ. Okay okay.
ಎಲ್ಲಿ ಬಿಸಿಲು ಬೀಳುವುದಿಲ್ಲ ಅಲ್ಲಿ ಗಾಳಿ ಬರುವುದಿಲ್ಲ, ಎಲ್ಲಿ ಗಾಳಿ ಬರುವುದಿಲ್ಲ ಅಲ್ಲಿ ರೋಗಗಳು ಜಾಸ್ತಿ ಬರ್ತದೆ.
ಹೌದು.
ಮತ್ತು ಅಡಿಕೆ ತೋಟಕ್ಕೆ ಪ್ರತಿದಿನ ನೀರು ಬೇಕಂತ ಇಲ್ಲ.
ಹ್ಞೂ ಹ್ಞೂ.
ತೆಂಗಿನ ಮರಕ್ಕಾದ್ರೂ ನಿಮ್ಮ ಪ್ರತಿ ಒಂದು ಗಿಡಕ್ಕೂ 12 ಲೀಟರ್ ನೀರು ಅಗತ್ಯ ಇತ್ತು.
ಓಕೆ.
ಅಡಿಕೆ ಮರಕ್ಕೆ ನೀವು ಎಷ್ಟು ನೀರು ಕಡಿಮೆ ಮಾಡಿದ್ರೆ ಅಷ್ಟು ಒಳ್ಳೇದು.
ಹ್ಞೂ
1 ವರ್ಷ 2 ವರ್ಷ ನೀರು ಬೇಕಾಗುತ್ತೆ ಸಣ್ಣ ಗಿಡ ಇರೋ.
ಹ್ಞೂ ಹ್ಞೂ
ನೀವು ನಂತರ ದಿನದಲ್ಲಿ ಫಸಲು ಬರೋಕೆ ಸ್ಟಾರ್ಟ್ ಆಯಿತಾ, 10 ದಿನಕ್ಕೆ ಒಂದು ನೀರು ಬಿಡಿ, ಫುಲ್ ನೀರು ಬಿಟ್ಬಿಡಿ.
ಹ್ಞೂ
ಈಗ ಹೆಚ್ಚಿನವ್ರು ಏನು ಮಾಡಿದ್ರೆ ನಮ್ಮ ಕರಾವಳಿ ಭಾಗದಲ್ಲಿ ರೈತರು ಪಂಪ್ ಸೆಟ್ಟಿ ಫ್ರೀ ಅಂತ ಹೇಳಿ ಮೋಟ್ರ್ ಚಾಲೂ ಮಾಡಿ ಹೋದ್ರೆ ಕರೆಂಟ್ ಹೋದಾಗೆ ಅದು ಬಂದಾಗ ಬಿಟ್ಟರೆ ಮತ್ತೆ ಅದನ್ನು ಆ ಮೋಟ್ರ್ ಶೆಡ್ ಬದಿಗೂ ಹೋಗೋದಿಲ್ಲ, ಆ ಮೋಟ್ರನ್ನ ಬಂದ್ ಮಾಡೋದು ಇಲ್ಲ.
ಹಾಂ. ಈಗ ನನ್ನ ಪ್ರಶ್ನೆ ಅದೇ ಇತ್ತು. ಈಗ ನೀವು ನಮ್ಮ ಹಿಂದೆ ಇಲ್ಲಿ ಸ್ಪ್ರಿಂಕ್ಲರ್ ಇದೆ, ಇದು ಇಲ್ಲಿ ಇದನ್ನು ಕೂಡ ಒಂದು ಅಳತೆಯಲ್ಲಿ ನೀವು ಹಾಕಿರ್ತೀರಾ.
ಹೌದು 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 ಹೌದು
ಇದು ನೀರು ಹೆಂಗ್ ವ್ಯವಸ್ಥೆ ಮಾಡಬೇಕು ಅಡಿಕೆ ತೋಟಕ್ಕೆ ಅನ್ನೋದನ್ನು ನೀವು ಹೇಳಿದ್ರೆ ಸಖತ್ತಾಗಿರುತ್ತೆ ಅಂತ ನಾನು.
ಹೌದು.
ಹಾಂ ಹಾಂ.
ನೋಡಿ, ನೀರಿನ ವ್ಯವಸ್ಥೆ ಈ ಸ್ಪ್ರಿಂಕ್ಲರ್ 4 ಗಿಡದ ಮಧ್ಯೆ ಒಂದು ಈ ಜೆಟ್ಟನ್ನು ಇಡ್ತೇವೆ ನಾವು.
ಓಕೆ. ಹಾಂ, ಇದು ಹಾಂ ಹಾಂ
ಈ ಹೌದು, ಈ ನೋಡಿ, ಇಲ್ಲಿ ಜೆಟ್ಟಿದೆ, ಈ ಗಿಡಕ್ಕೂ ಇಲ್ಲಿಂದಾನೆ ಹೋಗುತ್ತೆ, ಈ ಗಿಡಕ್ಕೂ ಇಲ್ಲೇ 2 ಗಿಡ ಇದೆ, 2 ಗಿಡ ಕವರ್ ಆಯ್ತು, ಇಲ್ಲಿ ಈ ಗಿಡ, ಇಲ್ಲಿ ಈ ಗಿಡ, 4 ಗಿಡವನ್ನು ಕವರ್ ಮಾಡೋದು.
ಹಾಂ. ಹ್ಞೂ. ಹಾಂ. ಓಕೆ ಓಕೆ. ಹ್ಞೂ ಹ್ಞೂ
ಈ 4 ಗಿಡದ ಮಧ್ಯೆ ಇದೊಂದು ಜೆಟ್ ಹಾಕಿದಾಗ 4 ಗಿಡವನ್ನು ಕವರ್ ಮಾಡಿಬಿಡುತ್ತೆ.
ಹ್ಞೂ ಹ್ಞೂ.
ಇಲ್ಲ ಅಂದ್ರೆ ನಾವು ಸಪ್ರೇಟ್ ನೀವು ಸುಮ್ಮನೆ ಅಲ್ಲನ್ನ ಓಪನ್ ಮಾಡಿ ಇದರಲ್ಲಿ ಈ ಚಲನ್ ಕಂಡಾಗ ನಿಮ್ಮದು ಚಾನಲಲ್ಲ ನೀರು ಬಿಟ್ಟರೆ ಆ ನೀರು ಅಲ್ಲಿಂದ ಅಲ್ಲಿಂದ ಇಲ್ಲಿ ಬರೋ ತನಕ ನೀರು ಎಷ್ಟು ವೇಸ್ಟ್ ಆಗುತ್ತೆ ಹೇಳಿ, ಅಷ್ಟು ತನಕ ನಮಗೆ ಕರೆಂಟ್ ಎಷ್ಟು ವೇಸ್ಟ್ ಆಗುತ್ತೆ ಹೇಳಿ.
ಹಾಂ, ನೀರು ಬಿಡೋದು ಅಭ್ಯಾಸ ಇದೆ ಹಾಂ ಹಾಂ. ಹೌದು ಹೌದು ಹೌದು
ಇದು ಏನಿಲ್ಲ, ನಿಮ್ಗೆ 1 ಗಂಟೆ 2 ಗಂಟೆ ರನ್ ಮಾಡಿದಾಗ ಇದೆಲ್ಲ 4 4 ಇಲ್ಲಿ ನೋಡಿ, ಇದು ಒಂದರಲ್ಲಿ ಎಷ್ಟಿದೆ ನೋಡಿ, 3 4 5 6 7 7 ಇದೆ.
ಹೌದು. ಎಸ್ ಎಸ್ ಎಸ್.
ಟೋಟಲಿ ನಮ್ಗೆ ಎಷ್ಟು ಗಿಡಕ್ಕೆ ಇದಾಯಿತು?
ಹ್ಞೂ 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 ಹ್ಞೂ.
28 ಗಿಡಕ್ಕೆ ಏಕ ಹಂತದಲ್ಲಿ 1.5 ಗಂಟೆಯಲ್ಲಿ 28 ಗಿಡಕ್ಕೆ ನೀವು 28 ನೀವು ಒಂದು ಈಗ ಇದು ಮಾತ್ರ ಅಲ್ಲ, ನಮ್ದು ಇಡೀ ತೋಟಕ್ಕೆ 2 ಗಂಟೆ ಸರ್.
28 ಗಿಡ. ಹಾಂ, ಇಡೀ ತೋಟ ಈಗ ಒಂದು ದಿನದಲ್ಲಿ 2 ಗಂಟೆ ಹಾಂ
2 ಗಂಟೆ ನೀವು ರನ್ ಮಾಡಿ ಬಿಟ್ಟರೆ ಒಂದು ಸರಿ ತಂಪಾಗುತ್ತೆ. ಇದಕ್ಕೆ ಬೇಕಾದ ತಂಪು, ಇದಕ್ಕೆ ಫುಲ್ ನೀರು ಇರಬಾರ್ದು.
ತಂಪು. ಹಾಂ.
ನೀವು ತುಂಬ ಬೇಲೆ ಮತ್ತು ಈ ಬುಡದಲ್ಲಿ ವೈಬ್ರೇಷನ್ ಬರುತ್ತೆ ನೋಡಿ ನಮ್ದೆಲ್ಲ. ನೀವು ಈಗ ಬುಡ ಮುಟ್ಟಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಜಸ್ಟ್ ವೈಬ್ರೇಷನ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ, ಹೆಂಗೆ ಬುಡ ಮಾಡಬೇಕು ಇದಕ್ಕೆ?
ಇದಕ್ಕೆ ಬುಡ ಮಾಡೋದಂದ್ರೆ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಇದ್ರ ಬುಡ ಮುಟ್ಲಿಕ್ಕೆ ಹೋಗೋದಿಲ್ಲ.
ಹ್ಞೂ. ಓಕೆ.
ಇದ್ರ ಬುಡ ಮುಟ್ಟಿ ಇದ್ರ ಬೇರೆಲ್ಲ ಕಟಾವು ಮಾಡಿ ನಾವು ಮೇಲ್ಗಡೆ ಮಣ್ಣನ್ನೆಲ್ಲ ಹಾಕೋದಿಲ್ಲ.
ಹಾಕೋದಿಲ್ಲ. ಹಾಂ
ಇದರ ಮೇಲೇನೆ ಸ್ವಲ್ಪ ಈ ಹುಲ್ಲುಗಿಲ್ಲು ಬೈ ಕಳೆಗಳೆಲ್ಲ ಬಂದರೆ ಮತ್ತೆ ಕಳೆನಾಶಕ ಔಷಧಿ ಹೊಡೆಯುವುದಿಲ್ಲ ನಾವು. ಈ ಕಳೆನಾಶಕನೇ ಹೊಡೆಯುವುದಿಲ್ಲ.
ಓಕೆ ಓಕೆ
ಇದ್ರ ಬುಡದ ಇದೆಲ್ಲ ಕ್ಲೀನ್ ಮಾಡೋದು, ಒಂದೆರಡು ದಿವಸ ಬಿಟ್ಟು ಬಿಡೋದು. ಒಂದು ವಾರ ನೀರು ಬಿಟ್ಟಿಲ್ಲ ಅಂದ್ರೂ ಕೂಡ ಅದೇನಾಗುತ್ತೆ, ಆ ಹುಲ್ಲು ಪುರ ಅಲ್ಲೇ ಕರಟಿ ಬಿಡೋದು. ಮತ್ತು ಪುನಃ ಇದ್ರ ಗರಿ ಅನ್ನೋದು ಸಾಕಾಗುತ್ತೆ.
ಓಕೆ
ಪ್ರತಿ ತಿಂಗಳು ಒಂದು ಗರಿ ಬೀಳುತ್ತೆ.
ಓಕೆ ಓಕೆ
12 ತಿಂಗಳಿಗೆ 12 ಗರಿ ಅದ್ರ ಬುಡದಲ್ಲಿ ಹಾಕಿ ಬಿಡೋದು.
ಈ ಅದ್ರ ಗರಿನೇ ಅದ್ರ ಬುಡಕ್ಕೆ ಹಾಕಿದ್ರೆ ಆಯ್ತು.
ಅದ್ರ ಬುಡಕ್ಕೆ ಹಾಕಿ ಬಿಡೋದು, ಅಷ್ಟೇ ಹಾಕೋದು.
ಓಕೆ, <laughs> ನೋಡಿ ಎಷ್ಟು ಚೆನ್ನಾಗಿದೆ ಇದು ಜೀವಾಮೃತ.
ಅಷ್ಟೇ ಹಾಕಿಬಿಟ್ಟು ಜೀವಾಮೃತ ಹಾಕಿಬಿಡು. ಜೀವಾಮೃತವನ್ನು ಮಾಡಿ ಈ ಗಿಡಗಳೇ ಹಾಕೋದು.
ಹಾಂ, ಎಸ್,
ನಿಮಗೆ ಯಾವ ಕೊಟ್ಟಿಗೆ ಗೊಬ್ಬರ ಇದ್ದರೆ ಒಳ್ಳೇದು.
ಹಾಂ,
ಮತ್ತು ಸಾವಯವ ಪದ್ಧತಿಯಲ್ಲಿ ಮಾಡಿಕೊಂಡೆ ನೀವು ಹೋಗ್ಬಿಟ್ರೆ ನಂಬರ್ 1 ಕೃಷಿ.
ನಂಬರ್ 1 ಕೃಷಿ ಆಗುತ್ತೆ.
ಕೃಷಿ
ಈಗ ಇನ್ನೊಂದು ಪ್ರಶ್ನೆ, ನಾನು ಸುಮಾರು ಜನರ ತೋಟವನ್ನು ನೋಡಿದ್ದೀನಿ, ಅಡಿಕೆ ಸಸಿನೇನೋ ಹಾಕ್ತಾರೆ, ಅದಕ್ಕೆ ಬಿಸಿಲು ಜಾಸ್ತಿ ಆಗುತ್ತೆ, ಅದಾಗುತ್ತೆ ಇದಾಗುತ್ತೆ ಅಂತ ಹೇಳಿ ಮಧ್ಯೆ ಮಧ್ಯೆ ಬಾಳೆಗಳನ್ನು ಹಾಕೋದು, ಮಧ್ಯೆ ಮಧ್ಯೆ ಈ ಥರ ಕಬ್ಬುಗಳನ್ನು ಬೆಳೆಯೋದು, ಅಥವಾ ಮಧ್ಯೆ ಮಧ್ಯೆ ಒಂದೊಂದು ತೆಂಗಿನ ಸಸಿಗಳನ್ನು ಹಾಕೋದು, ಅಥವಾ ಬೇರೆ ಏನೇನೋ ಹಾಕೋದನ್ನ ಮಾಡ್ತಾರೆ.
ಬೆಳೆ
ಇದು ಸರಿನಾ ತಪ್ಪಾ ಅಂತ?
ಇಲ್ಲ.
ಹಾಂ,
ಅಡಿಕೆ ತೋಟದ ಮಧ್ಯೆ ನೀವು ಬಾಳೆ ಯಾವಾಗಲೂ ಹಾಕಬಾರ್ದು.
ಹಾಕ್ಬಾರ್ದು.
ಬಾಳೆ ಮರ ನೀವು ಯಾವ ತೋಟ ಹಾಕಿದ್ರೆ ಆ ತೋಟ ಎಲ್ಲ ಫೇಲ್ ಆಗಿದೆ. ಕಾರಣ, ಬಾಳೆ ಮರ ನಿಮ್ಮ ಮಧ್ಯೆ ಬಂದರೆ ಕೂಡಲೇ ಅದಕ್ಕೆ ನೀರು ಬೇಕು.
ಹಾಂ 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 ಹಾಂ,
ಅದು ಹೇಳುತ್ತಂತ, ಅಲ್ಲಿ ಉತ್ತರ Karnataka ದಲ್ಲಿ ಒಂದು ಗಾದೆ ಉಂಟು, ನೀನು ನನ್ನ ನೀರ ನಿಲ್ಲಿಸು, ನೀನು ನನ್ನ ದುಡ್ಡಿನ ರಾಶಿ ನಿಲ್ಲಿಸ್ತಂತ ಬಾಳೆ ಮರ. ಯಾಕಂದ್ರೆ ಅದಕ್ಕೆ ನೀರು ಬೇಕು.
ನೀರು.
ಇದು ಕೊಟ್ಟ ನೀರು ಪೂರ ಅದು ಎಳ್ಕೊಂಡ್ಬಿಡೋದು. ಬಾಳೆ ಮರಕ್ಕೆ ಮೇನ್ ಬೇಕಾಗೋದು ಯಾವುದು? ನೀರು.
ಓಕೆ,
ಇದು ಕೊಟ್ಟಂಥ ಆಹಾರ ಪೂರ ಅದೇ ಎಳ್ಕೊಂಡ್ಬಿಡೋದು. ನೀವು ಬೇಡ ಒಂದು ಬಾಳೆ ಗಿಡ ನೀವು ಇಲ್ಲ ನೆಟ್ಟು ಬಿಟ್ಟರೆ 3 ವರ್ಷದಲ್ಲಿ ಅದರ ಬುಡದಲ್ಲಿ ಒಂದು 30 ಬಾಳೆ ಗಿಡ ಆಗಿಲ್ಲ ಅಂದ್ರೆ ಆವಾಗ ಅದ್ರ ಗೆಂಡಿಯನ್ನು ಆಮೇಲೆ ಅದ್ರ ಬುಡದಿಂದ ಕಿತ್ತು ಅದನ್ನು ನಾಶ ಮಾಡಲಿಕ್ಕೆ ನಿಮ್ಗೆ ಭಾಳ ಕಷ್ಟ ಇದೆ.
ಹಾಂ, ಓಹೋ, ಹ್ಞೂ ಹ್ಞೂ ಹ್ಞೂ,
ಬಾಳೆ ಯಾವತ್ತೂ ಈ ಅಡಿಕೆ ತೋಟಕ್ಕೆ ಒಳ್ಳೇದಲ್ಲ.
ಒಳ್ಳೇದಲ್ಲ. ಹಾಂ,
ನೀವು ಅಂತ ಮಾಡೋದಿದ್ರೆ ಇನ್ನು ಉಪಕೃಷಿ ಮಾಡ್ಬೇಕನ್ನೋಗಿದ್ರೆ ಅದಕ್ಕೆ ಬೇರೆ ಬೇರೆ ವಿಧಾನಗಳಿದೆ, ಬೇರೆ ಬೇರೆ ಕೃಷಿ ಇದೆ.
ಏನಿದೆ ಒಂದು ಎಕ್ಸಾಂಪಲ್?
ಎಕ್ಸಾಂಪಲ್ ನೋಡಿ, ಒಂದು ಎಕರೆಯಲ್ಲಿ ಕನಿಷ್ಠ ನೀವು ಕನಿಷ್ಠ ಅಂತ ಹೇಳಿದ್ರೆ ಒಂದು 3,500ರಿಂದ 4,000 ಸುವರ್ಣಗಡ್ಡೆ ಹಾಕ್ಬೋದು.
ಹಾಂ, ಸುವರ್ಣ.
ಅದು ನಿಮ್ಮ 3 kgಯಿಂದ 30 kg ತನಕ ಬರುತ್ತೆ.
ಓಕೆ, ಹಾಂ,
1 kg ಸುವರ್ಣಗಡ್ಡೆ ಕಮ್ಮಿ ಅಂತ ಹೇಳಿದ್ರೆ ನಿಮ್ಗೆ ಈಗ ಮಾರ್ಕೆಟಲ್ಲಿ ಒಂದು 20-20 ರೂಪಾಯಿ ಹೋಗುತ್ತೆ.
ಹೌದು, ಹಾಂ
ನಿಮಗೆ ಒಂದು ಗಡ್ಡೆ 3 kgಯಿಂದ 30 kg ತನಕ ಬೆಳೆದಂಥದ್ದು ಉದಾಹರಣೆಗಳಿದೆ. ತುಂಬ ಜನ ಅದು ಮಾಡಿದ್ದಾರೆ. ಅಂದರೆ ನಮ್ಮಲ್ಲಿ ಈ ಕರಾವಳಿ ಭಾಗದಲ್ಲಿ ಅಷ್ಟು ಗಮನ ಕೊಡೋದಿಲ್ಲ.
ಹಾಂ,
ನಮ್ಮ ಕರಾವಳಿ ಭಾಗದಲ್ಲಿ ಒಂದೇ ಕೃಷಿ. ಅಡಿಕೆ ಫಸಲು ಬಂದಿಲ್ಲ ಅಂದ್ರೆ ಮತ್ತೆ ಸೆಕೆಂಡ್ ಅದಕ್ಕೆ ಬುಡ ಮಾಡೋದಿಲ್ಲ. ತೆಂಗಿನಕಾಯಿ ಬೆಳೆ ಇಳುವರಿ ಕಡಿಮೆ ಆದ್ರೆ ಅದಕ್ಕೆ ಬೆಂಬಲ ಬೆಲೆ ಸಿಕ್ಕಲಿಲ್ಲ ಅಂದ್ರೆ ಮತ್ತೆ ತೆಂಗಿನ ಮರದ ಕಡೆ ಹೋಗೋದಿಲ್ಲ. ನೀವು ಕೇರಳದ ಹತ್ರ ನೀವೆಲ್ಲ ಇದೆಲ್ಲ ಕಲಿಬೇಕು. ಅವ್ರು ನೋಡಿ ಅದ್ರ ಜೊತೆಗೆ ಕಾಳುಮೆಣಸು ಹಾಕೋದು, ಯಾವುದು ಪೇಪರ್ಸ್ ಕಾಳುಮೆಣಸನ್ನು ಹಾಕ್ತಾರೆ, ಅದ್ರ ಜೊತೆಗೆ ಸೂರ್ಣ ಮಾಡ್ತಾರೆ, ಅದ್ರ ಜೊತೆಗೆ ಬುಷ್ ಪೇಪರ್, ಈ ಬುಷ್ ಪೇಪರ್ ಹಾಕ್ತಾರೆ.
ಹೌದು, ಗೊತ್ತಾಯ್ತು ಗೊತ್ತಾಯ್ತು. ಓಕೆ, ಹಾಂ ಹಾಂ, ಗೊತ್ತಾಯ್ತು.
ಆಮೇಲೆ ಮರಗೆಣಸು ಅಂತ ಇತ್ತು ನಿಮಗೆ, ಮರಗೆಣಸು, ಆ ಮರಗೆಣಸನ್ನು ಮಾಡೋದು. ಈ ರೀತಿ ಎಲ್ಲ ಉಪಕೃಷಿ. ನೀವು ಪರಂಗಿನೂ ಹಾಕ್ಬೋದು. ಪರಂಗಿ ಹಾಕಿದ್ರೆ ಏನು ಮಾಡ್ಬೇಕಂತ ಹೇಳಿದ್ರೆ ಭಾಳ ದೂರ ಹಾಕು, ಇದ್ರ ಹತ್ತಿರ ಹಾಕಬಾರ್ದು.
ಹ್ಞೂ ಹ್ಞೂ ಹ್ಞೂ
ಪರಂಗಿ ಕೂಡ ಹೀಟೆ. ನಿಮ್ದು ಈ ಪೈನಾಪಲ್ ಐತಲ್ಲ, ಕೆಲವರು ಅಡಿಕೆ ತೋಟದ ಮಧ್ಯೆ ಒಂದು 3-4 ವರ್ಷ ಪೈನಾಪಲಲ್ಲಿ ನಮ್ಗೆ ಇನ್ಕಮ್ ಬರುತ್ತೆ, ಬಾಳೆ ಮರನಲ್ಲಿ ನಮ್ಗೆ ಇನ್ಕಮ್ ಬರುತ್ತೆ. ಆ ಒಂದು ಉದ್ದೇಶ ಇಟ್ಕೊಂಡು, ಆ ದೂರದೃಷ್ಟಿ ಇಟ್ಕೊಂಡು ಅಡಿಕೆ ತೋಟದ ಇಲ್ಲವರಿಗೆ ಅಡಿಕೆ ತೋಟ ಡೆವಲಪ್ಮೆಂಟಿಗೆಲ್ಲ ನಮ್ಗೆ ಅದರಲ್ಲಿ ಬಂದದ್ದು ಸಾಕಾಗತ್ತೆ ಅಂತ ಇಲ್ಲ, ಇದು ಫೇಲ್ ಆಗುತ್ತೆ.
ನಿಮ್ಮ ಅಡಿಕೆ ಮರಕ್ಕೆ ಹಾಕೋದು ಪೂರ ಅದೇ ತಗೊಂಡ್ಬಿಡೋದು, ಇದು ವೀಕ್ ಆಯ್ತು.
ಹೌದು.
ಅಡಿಕೆ ಮರ ನಿಮಗೆ ಕನಿಷ್ಠ ಒಂದು 3-4 ವರ್ಷ ವೀಕ್ ಆಯ್ತು ಅಂದ್ರೆ ಮತ್ತೆ ಎರಡನೇ ಅದನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ ಅಸಾಧ್ಯ.
ಓಹೋ ಹೋ.
ತೆಂಗಿನ ಮರ ನೀವು 4 ವರ್ಷದ ನಂತರ ಬೇಕಾದ್ರೆ ಜೀವ ಮಾಡ್ಬೋದು.
ಹ್ಞೂ ಹ್ಞೂ.
ಒಂದು ಫುಳಿ ಇತ್ತಂದ್ರೆ ನಿಮ್ಮ ತೆಂಗಿನ ಮರ ಅಭಿವೃದ್ಧಿ ಮಾಡ್ಬೋದು. ಅಡಿಕೆ ಮರ ನೀವು ಒಮ್ಮೆ ವೀಕ್ ಆಯ್ತು ಅಂದ್ರೆ ಮುಗೀತು, ಮತ್ತೆ ಅಡಿಕೆ ಮರ ಮತ್ತೊಂದು ಕಿತ್ತು ಬೇರೆನೇ ಹಾಕ್ಬೇಕು.
ಮುಗಿ. ಎಸ್ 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 ವೀಕ್ಷಕರೇ ನೋಡಿ, ಇವರು ಮಾತಿನ ಮಧ್ಯೆ ಒಂದು 2-3 ವಿಚಾರವನ್ನ ಹೇಳಿದ್ರು. ಒಂದು ಜೀವಾಮೃತ ಅಂತ ಹೇಳಿದ್ರು. ನನಗೆ ಈ ಜೀವಾಮೃತ ಅನ್ನುವಂಥ ಪದನೇ ಒಂಥರ ಖುಷಿ ಕೊಡುತ್ತೆ ಮನಸ್ಸಿಗೆ. ಅದನ್ನು ಕೇಳ್ತಿದ್ರೆ ಅದು ಏನು ಅನ್ನೋದನ್ನ ತಿಳ್ಕೋಬೇಕು ಅನ್ನುವಂಥ ಆಸೆ ಆಗ್ತಿದೆ. ಈಗ ಇವತ್ತಿನ ಎಪಿಸೋಡ್ನಲ್ಲಿ ಇಷ್ಟು ಸಾಕು. ನಾಳೆ ಎಪಿಸೋಡ್ನಲ್ಲಿ ಈ ಜೀವಾಮೃತ ಅಂದರೆ ಏನು, ಅಡಿಕೆ ಒಂದು ಇಲ್ಲಿಗ ನಿಮ್ಮ ಮರದಲ್ಲಿ ಏನು ಅದರ ಒಂದು ಫಲ ಕಾಣಿಸ್ತಿದೆ, ಅದರಲ್ಲಿ ಅತ್ಯುತ್ತಮವಾದದ್ದನ್ನು ಆಯ್ಕೆ ಮಾಡಿಕೊಂಡು ಗಿಡವನ್ನು ಹೆಂಗೆ ಮಾಡ್ತಾರೆ, ಆ ಗಿಡ ಸಾವಯವ ರೀತಿಯಲ್ಲಿ ಹೆಂಗೆ ಬೆಳಿಬೇಕು, ಅದು ಯಾಕೆ ಅದೇ ರೀತಿಲಿ ಮಾಡಬೇಕು. ನಮ್ಮ ಅಂಗಡಿಗಳಲ್ಲಿ ಈಗ ರಾಸಾಯನಿಕಗಳೆಲ್ಲ ಸಿಗುತ್ತೆ, ಅದನ್ನು ಸಿಂಪಡಿಸಿ ಮಾಡಿದ್ರೆ ಬೇಗ ಇಳುವರಿ ಏನೋ ಬರುತ್ತೆ, ಆದರೆ ಗಿಡಕ್ಕೆ ವ್ಯಾಲ್ಯೂ ಇರಲ್ಲ, ಮತ್ತು ಅದರ ಲೈಫ್ ಚೆನ್ನಾಗಿರಲ್ಲ ಅನ್ನೋದನ್ನೆಲ್ಲ ನಾನು ಕೇಳ್ಪಟ್ಟಿದ್ದೆ. ಹಾಗಾಗಿ ಇವತ್ತಿನ ಎಪಿಸೋಡ್ನಲ್ಲಿ ಇಷ್ಟಕ್ಕೆ ಮುಗಿಸಿ, ನಾಳೆ ಎಪಿಸೋಡ್ನಲ್ಲಿ ನಿಮಗೆ ಇನ್ನೂ ಈಗ ನಾನು ಏನೇನು ಪಾಯಿಂಟ್ಗಳನ್ನು ಹೇಳಿದೆ ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಾಳೆ ಎಪಿಸೋಡ್ನಲ್ಲಿ ಕೊಡ್ತೀನಿ. ಅಲ್ಲಿವರೆಗೂ ನೀವೆಲ್ಲರೂ ಕೂಡ ಮಾಡಬೇಕಾಗಿರೋದು ನಮ್ಮ ವಾಹಿನಿಯನ್ನು ಫಾಲೋ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. ಸೊ ಬನ್ನಿ, ಇವತ್ತಿನ ಎಪಿಸೋಡನ್ನು ಇಲ್ಲಿ ಮುಗಿಸ್ತೀನಿ. ನಾಳೆ ಎಪಿಸೋಡ್ನಲ್ಲಿ ಏನು ಹೇಳ್ತಾರೆ ದಿನಕರ್ ಶೆಟ್ಟಿ ಅವರು ಅನ್ನೋದನ್ನು ನಾವು ನಾಳೆನೇ ತಿಳ್ಕೊಬರೋಣ. Stay tuned, Heggadde studio.